ಸೆಲೆಬ್ರಿಟೀಸೇ ಇಲ್ಲ.
ಆಕ್ಚುಲಿ ಇವಾಗ ಬೆಳಗ್ಗೆ ಕೇರಳದಿಂದ ವಾಪಸ್ ಬಂದಿದ್ದೀನಿ, ಸೊ ಇದಕ್ಕೋಸ್ಕರನೇ. So thank you so much for that very warm welcome, sir. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನು ಟ್ರೇಲರ್ ಇನ್ನೂ ನೋಡಿಲ್ಲ, ಬಟ್ ಒಂದು ಸ್ವಲ್ಪ ಗ್ಲಿಮ್ಸಸ್ ನೋಡಿದೆ. I entered just when the trailer was playing, so ಇನ್ನೂ ನೋಡಿಲ್ಲ, ಬಟ್ ನನಗೆ ತುಂಬ ಎಕ್ಸೈಟ್ಮೆಂಟ್ ಇದೆ ನೋಡೋಕ್ಕೆ. But what I'd like to say is, ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ಲವ್ ಮಾಕ್ಟೇಲ್ ಟೂ ಆದಮೇಲೆ ನಾನು ಮೂರು ಸಿನಿಮಾ ಮಾಡಿದೆ. ಅದರಲ್ಲಿ ಚೆಫ್ ಚಿದಂಬರ ನನ್ನ ಲಾಸ್ಟ್ ಕಂಪ್ಲೀಟೆಡ್ ಸಿನಿಮಾ, ಅದೇ ಸಿನಿಮಾ ಫಸ್ಟ್ ರಿಲೀಸ್ ಆಗ್ತಾ ಇದೆ. ಸೊ ಅದು ಕ್ರೆಡಿಟ್ ಇಡೀ ಚೆಫ್ ಚಿದಂಬರ ತಂಡಕ್ಕೆ ಹೋಗುತ್ತೆ, because ಒಂದು ತರ್ಟಿ ಫೈವ್ ಡೇಸಲ್ಲಿ to shoot a cinema and in less than six months release ಮಾಡೋಕ್ಕೆ ಕಷ್ಟನೇ. But to have a great producer on board, Roopa ಅವರು ಟೈಮ್ಲಿ ಪೇಮೆಂಟ್ ಕೊಟ್ಟರು, which is very very important. So ಅದು ನನಗೆ ತುಂಬ ಖುಷಿ ಆಯಿತು. ಸೊ ಅದು ಯಾವ ಪ್ರೊಡ್ಯೂಸರ್ ಇನ್ನೂ ಮಾಡಿಲ್ಲ, but she was very very prompt. ಅದು ಅದು highlight. And also of course ನಮ್ದು ಎಲ್ಲ ಡಿಪಾರ್ಟ್ಮೆಂಟ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, it it takes a team to build a cinema. ಅದು credit definitely goes to the team. And ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, because June fourteen ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ ಆಗ್ತಾ ಇದೆ. ಆ್ಯಂಡ್ ಟೂ ಇಯರ್ಸ್ ಆದಮೇಲೆ, ನನ್ನ ಲವ್ ಮಾಕ್ಟೇಲ್ ಆದಮೇಲೆ, it took me two years for release. So ನಾನು ತುಂಬ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. So thank you, Ramesh sir, for gracing your presence. It means a lot to us, and your support means a lot to us too.
Thank you, thank you. ನೀವು ಮಾತಾಡಿದ್ದು ಕೇರಳದ ಪಾಲಾಡ ಪಾಯಸಂ ತಿಂದಂಗಾಯ್ತು. Nice, thank you.
ಒಂದು ಅವಿಯಲ್ ಥರ ಇತ್ತು, ಇಂಗ್ಲಿಷ್, ಮಲಯಾಳಂ, ಕನ್ನಡ ಎಲ್ಲ ಇತ್ತು.
<laughs>
Thank you, thank you.
Thank you, thank you.